ಮಗನೇ, ಎಲ್ಲಿ ಮಾತಾಡಬೇಕು ಅಂತ ತಿಳಿದೋನಿಗಿಂತ ಎಲ್ಲಿ ಮೌನವಾಗಿರಬೇಕು ಅಂತ ತಿಳಿದೋನು ಹೆಚ್ಚು ಬುದ್ಧಿವಂತ ಕಣೋ.
ಈ ಮಾತು ನನಗ್ಯಾಕೆ ಹೇಳ್ತಿದ್ದೀರಾ?
ಯಾಕೆಂದರೆ ನಿನ್ನ ಮಾತಿಂದ, ನಿನ್ನ ದುಡುಕು ಬುದ್ಧಿಯಿಂದ ನನ್ನ ಮಗಳು ಊರ್ಮಿಳ ಮನೆ ಬಿಡೋ ಹಾಗಾಗಿತ್ತಲ್ಲ, ಅದಕ್ಕೆ ಹೇಳಿದೆ.
ಅಪ್ಪ.
ನೋಡು ಮಗನೇ, ನೀನೇನು ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೋ. ನಿಮ್ಮಮ್ಮ ಅಂದರೆ ನಿನಗೆ ಪ್ರಾಣ, ನೀನು ಅವಳನ್ನ ದೇವತೆ ಥರ ಪೂಜಿಸ್ತೀಯ, ಅವಳ ಮಾತನ್ನ ನಂಬ್ತೀಯ ಅಂತಲೂ ನನಗೆ ಚೆನ್ನಾಗಿ ಗೊತ್ತು. ಆದರೆ ನಿನ್ನ ಹೆಂಡತಿ ಮೇಲೆ ಕೈ ಮಾಡೋದಕ್ಕೂ ಮುಂಚೆ, ಅವಳ ಮನಸ್ಸಿಗೆ ನೋವುಂಟು ಮಾಡೋದಕ್ಕೂ ಮುಂಚೆ ನೀನು ಮಾಡ್ತಾ ಇರೋದು ಸರಿನಾ, ನಿನ್ನ ರೀತಿ ನೀತಿ ಸರಿನಾ ಅಂತ ಯೋಚಿಸಿ ಮುಂದುವರಿ. ಇಲ್ಲ ಅಂದರೆ ಸಂಬಂಧಗಳಿಗೆ ಬೆಲೆ ಇರಲ್ಲ. ಅಷ್ಟೇ ಅಲ್ಲ, ಅವುಗಳಿಗೆ ಆಯಸ್ಸು ಕಡಿಮೆ ಆಗುತ್ತೆ ಕಂದ.
ಅಪ್ಪ, ನಾನು ನಿನ್ನ ಮಾತನ್ನ ಒಪ್ತೀನಿ. ಆದರೆ ಹೆತ್ತ ತಾಯಿನ ಕಣ್ಣು ಮುಂದೆನೆ ಹೆಂಡತಿ ಆದವಳು ನಿಂದಿಸ್ತಿದ್ರೆ, ಅವ್ರ ಹತ್ರ ಜಗಳ ಮಾಡ್ತಿದ್ರೆ ನೋಡ್ಕೊಂಡು ಸುಮ್ಮನೆ ನಿಂತ್ಕೋಬೇಕಾ? ನಮ್ಮಮ್ಮನ್ನ ಬಿಟ್ಟು ನಿನ್ನೆ ಮೊನ್ನೆ ಬಂದಿರೋ ಹೆಂಡತಿ ಮಾಡಿದ್ದೆ ಸರಿ ಅನ್ಕೊಂಡು ಅವಳಿಗೆ ಸಪೋರ್ಟ್ ಮಾಡ್ಬೇಕಾ?
ಲೋ ದಡ್ಡ, ಇಲ್ಲಿ ಹೆಂಡ್ತಿಗೆ ಸಪೋರ್ಟ್ ಮಾಡ್ತೀಯಾ, ತಾಯಿಗೆ ಸಪೋರ್ಟ್ ಮಾಡ್ತೀಯಾ ಅನ್ನೋದು ಮುಖ್ಯ ಅಲ್ಲ ಕಣೋ. ಯಾರು ಸತ್ಯದ ಪರ ಇದ್ದಾರೆ, ಯಾರು ಸತ್ಯದ ಹಾದಿಲಿ ನಡೀತಾ ಇದ್ದಾರೆ ಅಂಥವ್ರ ಪರ ನೀನು ಮಾತಾಡಬೇಕು.
ಅದಕ್ಕೆ ತಾನೇಪ ನಾನು ಅಮ್ಮನ ಪರ ನಿಂತಿದ್ದು, ಊರ್ಮಿಳಾನ ಬೈದಿದ್ದು.
ಏನೇ ಆದರೂ ನೀನು ನಿಮ್ಮಮ್ಮನ ಬಿಟ್ಕೊಡಲ್ಲ ಅಲ್ವಾ?
ಹೆತ್ತು ಹೊತ್ತಿರೋಳನ್ನ ಹೇಗಪ್ಪ ಬಿಟ್ಕೊಡಕ್ಕಾಗತ್ತೆ?
ಏನಂದೆ? ಹೆತ್ತು ಹೊತ್ತಿರೋಳ ಆಗ್ಬೋದಪ್ಪ, ಆಗ್ಬೋದು. ಕೆಲವು ಸಾರ್ತಿ ಸತ್ಯ ಸತ್ತಾಗ ಅಥವಾ ಅದು ಅಜ್ಞಾತವಾಸದಲ್ಲಿರುವಾಗ ನಿನ್ನಂಥ ಅಮಾಯಕರ ಬಾಯಲ್ಲಿ ಇಂಥ ಮಾತು ಬರೋದು ಸಹಜ ಕಣೋ, ಸಹಜ.
ಏನು ಹೇಳ್ತಾ ಇದ್ದೀರಪ್ಪ ನೀವು? ಹೇಳೋ ಮಾತನ್ನ ಅರ್ಥ ಆಗೋ ರೀತಿ ಹೇಳಿ.
ಹೇಳಿ ಏನು ಪ್ರಯೋಜನ, ಏನು ಪ್ರಯೋಜನ ಹೇಳು?
ನೀನೀಗ ಮೋಸದ ಜಾಲದಲ್ಲಿ ಸಿಲುಕಿ ನರಳ್ತಾ ಇದೀಯ. ನಿನಗೆ ನಿನ್ನ ತಾಯಿ ಮಾತೆ ವೇದವಾಕ್ಯ ಅನ್ನೋ ರೀತಿ ಕಾಣಿಸ್ತಾ ಇದೆ. ಕಾಣಿಸ್ಲಿ, ಕಾಣಿಸ್ಲಿ. ಪ್ರತಿ ವಸ್ತುಗೂ ಒಂದು ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ, ಹಾಗೆ ಸಂಬಂಧಗಳಿಗೂ ಇರುತ್ತೆ. ಆ ದಿನ ಬಂದಾಗ ನಿನಗೆ ಎಲ್ಲ ಅರ್ಥ ಆಗುತ್ತೆ.
ಅಪ್ಪ, ನೀವು ನನ್ನ ಹತ್ರ ಏನೋ ವಿಷಯ ಹೇಳಕ್ ಪ್ರಯತ್ನ ಪಡ್ತಾ ಇದ್ದೀರಾ, ಆದರೆ ನೀವು ಹೇಳ್ತಾ ಇರೋ ಮಾತನ್ನ ನೀವು ಅರ್ಧದಲ್ಲೇ ನಿಲ್ಲಿಸ್ತಾ ಇದ್ದೀರಾ.
ಹೌದು,
ಅಪ್ಪ ಪ್ಲೀಸ್, ನೀವೇನು ಹೇಳ್ತಿದ್ದೀರೋ ಕರೆಕ್ಟಾಗಿ ಹೇಳಿಯಪ್ಪ.
ನಿನಗೀಗ ಹೇಳಿ ಪ್ರಯೋಜನ ಇಲ್ಲ ಮಗನೇ, ಪ್ರಯೋಜನ ಇಲ್ಲ.
ನಂದು ನಂದು ಡಾರ್ಲಿಂಗ್.
ಏನ್ ನೀನು ನಿನ್ನ ತಪ್ಕೊಳ್ದೆ ಹಬ್ದೆ ಮಾತಾಡಲ್ವ ನೀನು?
ಪ್ಲೀಸ್ ನನ್ನ ನನ್ನ ಪಾಡಕ್ ನನ್ ಕೆಲಸ ಮಾಡಕ್ ಬಿಡಿ.
ಬಿಡ್ತೀನಿ ಚಿನ್ನ, ಬಿಡ್ತೀನಿ.
ಬಿಡೋಕು ಮುಂಚೆ ಪ್ರೀತಿಯಿಂದ ಒಂದು ನಾಲ್ಕು ಮಾತಾಡ್ಬೋದಲ್ವಾ?
ಮಾತಾಡಕ್ ನಂಗೆ ಮನ್ಸಿಲ್ಲ.
ಅನ್ಸಿಲ್ವಾ? ಯಾಕೆ ಮಾತಾಡಿದ್ರಂತ ತಪ್ಪು ನಾನೇನ್ ಮಾಡಿದ್ದೀನಿ?
ಏನ್ ತಪ್ಪು ಮಾಡ್ದೆ ಅಂತ ಕೇಳ್ತಿದ್ದೀರಲ್ಲ, ನೀವೇನ್ ತಪ್ಪು ಮಾಡಿದೀರಾ ಅಂತ ನಿಮಗ್ ಗೊತ್ತಿಲ್ವಾ? ನನ್ ಪ್ರೀತಿಯಿಂದ ಹತ್ರ ಬಂದ್ ಮಾತಾಡ್ಸಿದ್ರೆ ಮೂತಿ ತಿರ್ಸ್ಕೊಂಡ್ ಹೋಗ್ತೀರಾ, ಬಾಯಿಗ್ ಬಂದಾಗೆಲ್ಲ ಮಾತಾಡ್ತೀರಾ. ಅದೇ ಈಗ ಇದ್ದಕ್ಕಿದ್ದಾಗ ನನ್ನ ಹತ್ರ ಬಂದ್ಬಿಟ್ಟು ನನ್ನ ಮಾತಾಡ್ಸು ಅಂದ್ರೆ ನಾನ್ ಮಾತಾಡ್ಬಿಡ್ತೀನಾ?
ಮಾತಾಡ್ಬೇಕಪ್ಪ.
ನೋಡು, ನಾನ್ ನಿನಗೆ ತಾಳಿ ಕಟ್ಟಿರೋ ಗಂಡ ನಂದು.
ಏನೋ ಕೋಪದಲ್ಲಿ ನಾಲ್ಕು ಮಾತಾಡುದ್ನಪ್ಪ, ಅದನ್ನೇ ದೊಡ್ಡದ್ ಮಾಡ್ಕೊಂಡು ಹಿಂಗ್ ಮಾತು ಬಿಟ್ರೆ ಹೆಂಗ್ ಹೇಳು?
ನಂದು ಆಮೇಲೆ ತುಂಬ ಕಷ್ಟ ಆಗುತ್ತೆ.
ಏನು ಏನ್ ಕಷ್ಟ ಆಗುತ್ತಾ?
ಅದೇ ನಮಗೆ ಮಕ್ಕಳಾಗೋದು ಕಷ್ಟ ಆಗಲ್ವಾ ಅಂತ.
ನನ್ಗನ್ಸುತ್ತೆ ಬಹುಶಃ ನಿಮಗ್ ಮಕ್ಳಂದ್ರೇನೆ ಇಷ್ಟ ಇಲ್ಲ ಅಂತ.
ಸುಮ್ಮನೆ ನಾನು ಬೇಕು ಅಂದಾಗ, ನನ್ನ ಹತ್ರ ಏನೋ ಕೇಳಿ ತಿಳ್ಕೊಬೇಕು ಅಂದಾಗ ನನ್ನ ಹತ್ರ ಪ್ರೀತಿ ನಾಟಕ ಮಾಡ್ಕೊಂಡು ಬರ್ತೀರಾ.
ಹಂಗೆಲ್ಲ ಮಾತಾಡ್ಬಿಡೋ ಚಿನ್ನ, ನೀನ್ ನನ್ ಮುದ್ದು ಬಂಗಾರ ಕಣೆ.
ಅಯ್ಯೋ ದೇವ್ರೆ, ನೀವು ನನ್ನ ಮುಂದೆ ನನ್ನ ಬಂಗಾರ ಅನ್ನೋದು ಸಾಕು, ನಾನು ಆಚೆ ಹೋಗಿದ ತಕ್ಷಣ ಬೇರೆಯವ್ರ ಮುಂದೆ ಕಾಗೆ ಬಂಗಾರ ಅನ್ನೋದು ಸಾಕು.
ನೀನ್ ನನ್ನ ಇಷ್ಟನ ಅರ್ಥ ಮಾಡ್ಕೊಂಡ್ರು ಅದು ನಿಂಗೆ ನಾನು ನಿನ್ನನ್ನು ಎಷ್ಟು ಪ್ರೀತಿಸ್ತೀನಿ ಅನ್ನೋದು ನಿನಗೆ ಗೊತ್ತಿಲ್ಲ.
ಎಷ್ಟು ಪ್ರೀತಿಸ್ತೀರಾ?
ಆಂಜಿ ನಿನ್ನ ಎದೆಯಲ್ಲಿ ರಾಮ ಸೀತೆ ಕಂಡಂಗೆ ನನ್ನ ಎದೆ ಬಗ್ಗಿದ್ರೆ ಬರೀ ನೀನೇ ಕಾಣಿಸ್ತೀನಿ ನಂದು.
ಹೌದಾ?
ಹೌದು, ಮತ್ತೆ ನನ್ನ ರಕ್ತದ ಪ್ರತಿ ಹನಿನೂ ನಂದು ನಂದು ಅಂತ ಹೇಳುತ್ತೆ ಗೊತ್ತಾ?
ಓಹೋ, ಅಂದ ಹಾಗೆ ಯಾವ ಸಿನಿಮಾ ಡೈಲಾಗ್ ಇದು?
ಅಂತರಾತ್ಮದಿಂದ ಹೇಳಿದ್ರು ಸಿನಿಮಾ ಡೈಲಾಗ್ ಅಂತೀಯಲ್ಲೇ. ಹೋಗ್ಲಿ ಬಿಡು, ನಾನು ನಿನ್ ಜೊತೆ ಜಗಳ ಮಾಡ್ಕೊಂಡು ಹೊರಗೆ ಹೋದ್ಮೇಲೆ ಮನೇಲಿ ಏನಾದ್ರೂ ನಡೀತಾ?
ನಡೀತು, ತುಂಬಾ ನಡೀತು.
ಏ ಏನ್ ನಡೀತೆ ಅಂತ ಅದು?
ನಾನು ಹೇಳಲ್ಲ, ನಿಮ್ಗ ಆ ವಿಷಯ ತಿಳ್ಕೊಬೇಕಿದ್ರೆ ನಿಮ್ಮಮ್ಮನ್ನೇ ಹೋಗಿ ಕೇಳಿ, ಅವರೇ ಹೇಳ್ತಾರೆ.
ಏನ ನಾನು ಹೋಗಿ ಅಮ್ಮನ್ ಕೇಳ್ಬೇಕಾ?
ಹೌದು, ಯಾಕಂದ್ರೆ ಮನೇಲಿ ನಡೆಯೋ ಎಲ್ಲ ಘಟನೆಗಳಿಗೂ ಅವರೇ ತಾನೇ ಕಾರಣ. ಸೊ ನೀವು ಅವ್ರನ್ನೇ ಕೇಳಿ, ಅವರೇ ಹೇಳ್ತಾರೆ.
Love is beautiful, life is wonderful. ಅಂಟಿಕೊಂಡೆ ಬಾಳುತ್ತಾವೆ two in one C. Love is beautiful, life is wonderful. ಅಂಟಿಕೊಂಡೆ ಬಾಳುತ್ತಾವೆ two in one C.
ಅಲ್ಲೆಲ್ಲೆಲ್ಲೆಲ್ಲೆ rowdy ಯಜಮಾನ್ರೆ, ನನ್ನ ಹತ್ರ ಮಾತಾಡೋದಕ್ಕೆ ಕಷ್ಟ ನಿಮಗೆ, ಆದರೆ ಸೊಂಟ ಮಾತ್ರ ಮುಟ್ಬೋದಾ?
ಲೇ ಲೂಸು, ನಾನ್ ನಿನ್ ಸೊಂಟ ಹಿಡ್ದಿದ್ದು ನೀ ಸೈಡ್ಗೆ ಬರಲ್ಲ ಅನ್ನೋ ಕಾರಣಕ್ಕೆ. ಏ ನಿನ್ ಹತ್ರ ರೊಮ್ಯಾನ್ಸ್ ಮಾಡೋಕೋ ಮಾತಾಡೋಕೋ ಅಲ್ಲ.
ಹೌದಾ? ಹಾಗಾದ್ರೆ ನಮ್ಮ ರೌಡಿ ಯಜಮಾನ್ರಿಗೆ ನನ್ನ ಮೇಲೆ ಕೋಪ ಕಮ್ಮಿ ಆಗಿಲ್ಲ.
ಸದ್ಯಕ್ಕೆ ಅದು ಕಡಿಮೆ ಆಗಲ್ಲ.
ರೀ, ಹಾಗೆಲ್ಲ ಹೇಳ್ಬೇಡ್ರಿ. ನನ್ನ ಮೇಲೆ ನಿಮಗೆ ಕೋಪ ಕಮ್ಮಿ ಆಗಬೇಕು. ಅದಕ್ಕೆ ನಾನು ಏನು ಮಾಡಬೇಕು ಹೇಳಿ?
ನಾನು ಏನು ಹೇಳಿದ್ರೂ ಮಾಡ್ತೀಯಾ?
ನಾನಿರೋದೇ ನಿಮಗಾಗಿ, ನೀವು ಹೇಳೋ ಮಾತನ್ನ ಕೇಳೋದಕ್ಕಾಗಿ. ಈ ಊರ್ಮಿಳ ಸದಾ ನಿಮ್ಮ ಸೇವೆಯಲ್ಲಿ. ಏನು ಮಾಡ್ಬೇಕು ಹೇಳ್ರಿ?
ಸದ್ಯಕ್ಕೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು.
ರೀ ಪ್ಲೀಸ್ ರೀ, ನನ್ನ ಹತ್ರ ಟೂ ಬಿಡ್ಬೇಡಿ
ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ.
ರೀ.
ಬಂಗಾರಿ, ನಾನು ಯಾಕೆ ಹೋಗಿ ಅಮ್ಮನ ಹತ್ರ ಕೇಳಬೇಕು? ನೀನೇ ಹೇಳ್ಬೋದಲ್ವಾ? ಮನೇಲಿ ಏನಾಯ್ತು ಅಂತ ಹೇಳು ಚಿನ್ನು, ಪ್ಲೀಸ್. ನೋಡು, ಪತಿ ಪರಮೇಶ್ವರನ ಸಮಾನ ಅಂತಾರೆ, ಅಂದ್ರೆ ಭಗವಂತನಿಗೆ ಸಮ ಅಂತ. ನಿನ್ ಗಂಡನ ಮಾತನ್ನೇ ಮೀರಿದ್ರೆ ಭಗವಂತನ ಮಾತನ್ನೇ ಮೀರ್ದಂಗೆ. ಪ್ಲೀಸ್ ಚಿನ್ನ, ಮನೇಲಿ ಏನಾಯ್ತು ಅಂತ ಹೇಳಮ್ಮ, ಹೇಳು.
ಅದು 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 ಏನಾಯ್ತಂದ್ರೆ.
ನಿನ್ನಿಂದಾಗಿ ನನ್ ಮಗನ್ ಜೀವನದಲ್ಲಿ ನೆಮ್ಮದಿ ಇಲ್ಲ, ಅವನಿಗೆ ಸುಖ ಇಲ್ಲ. ಯಾವ್ದೋ ಒಂದ್ ದೊಡ್ಡ ಹಸನ್ ತಂದು ನನ್ ಮಗನ್ ಕಟ್ದಾಗಾಯ್ತು. ಮಗುನ್ ಹೆರಕಾಗ್ದಿರೋ ಬಂಜೆ ಬಾಳ್ ನಿಂದು. ಇನ್ನು ಇಷ್ಟು ದಿನ ಈ ಪೀಡೆಗ್ ಹೊಡಿತಾ ಇದ್ದೆ, ಇನ್ನು ಮುಂದೆ ನಿನಗ್ ಹೊಡಿತೀನಿ. ಆಗ್ಲೇ ನಿನಗ್ ಬುದ್ಧಿ ಬರೋದು.
ನನಗೆ ಹೊಡಿತೀರಾ?
ಹೊಡಿತೀನಿ ಅಲ್ವೇ, ಬಿಡ್ತೀನಿ ನೋಡ್ತಾ.
ಏನ್ ನೋಡ್ತಾ ಇದೀಯಾ? ಜಾಗ ಖಾಲಿ ಮಾಡು.
ಅವಳು ಅಮ್ಮನ ಕಾಲಿಗೆ ಬಿದ್ದು ನಾನ್ ತಪ್ಪು ಮಾಡಿದ್ದೀನಿ ಕ್ಷಮಿಸ್ಬಿಡಿ ಅಂತ ಹೇಳ್ಬೇಕು. ಹಾಗ್ ಮಾಡಿದ್ರೆ ಮಾತ್ರ ಇವಳು ಇಲ್ಲಿರೋದಕ್ ಸಾಧ್ಯ. ಏನೇ ಕಿರಿಕೋ, ನೀನು ನಿನ್ನ ಅಹಂಕಾರನ ಸೈಡ್ಗಿಟ್ಟು ಕ್ಷಮೆ ಕೇಳ್ತೀಯಾ?
ರೀ, ಅಮ್ಮ ನನಗೆ ಹೊಸ ಜೀವನ ಕೊಡ್ತಿರೋವಾಗ ನಾನು ಅವ್ರ ಹತ್ರ ಕ್ಷಮೆ ಕೇಳಲ್ಲ ಅಂತೀನ, ಅವ್ರ ಕಾಲಿಗೆ ಬೀಳಲ್ಲ ಅಂತೀನ? ಅಮ್ಮ, ನನ್ನಿಂದ ತಪ್ಪಾಗೋಗಿದಮ್ಮ, ನಾನು ನಿಮ್ಮ ಮೇಲೆ ಕೈ ಎತ್ತಬಾರ್ದಾಗಿತ್ತಮ್ಮ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಮ್ಮ. ರೌಡಿ ಯಜಮಾನ್ರೆ, ಇನ್ನೇನಾದ್ರೂ ಕೇಳ್ಬೇಕಾ ಅಥವಾ ಇಷ್ಟು ಸಾಕಾ?
ಅಯ್ಯಯ್ಯೋ, ಅವನತ್ರ ಇನ್ನೇನು ಕೇಳೋದ್ ಬೇಡ.
ಇಷ್ಟೆಲ್ಲ ಆಯ್ತಾನೆ ಡಾರ್ಲಿಂಗ್? ಅಲ್ಲ, ಆ ಊರ್ಮಿಳನ ಇಷ್ಟೆಲ್ಲ ಆದ್ಮೇಲೂ ಅಮ್ಮ ಮನೇಲಿರೋದಕ್ಕೆ ಯಾಕೆ ಒಪ್ಕೊಂಡ್ರು? ಮೊದ್ಲು ಮನೆ ಬಿಟ್ಟು ಓಡಿಸ್ಬೇಕಿತ್ತು ತಾನೆ.
ಇದೆ ಇದೇ ಕಾರಣಕ್ಕೆ ನಾನು ನಿಮ್ಗೆ ಹೇಳಲ್ಲ ಅಂದಿದ್ದು. ಅಲ್ಲ, ಹೀಗ್ ಕೇಳ್ತೀನಿ ಅಂತ ಅನ್ಕೊಂಬೇಡಿ. ಊರ್ಮಿಳ ಮೇಲೆ ಯಾಕೆ ನಿಮ್ಗೆ ಅಷ್ಟು ಕೋಪ? ಅಷ್ಟಕ್ಕೂ ಅವಳು ಏನ್ ತಪ್ಪು ಮಾಡಿದ್ಲು?
ಅಯ್ಯೋ, ನಿನ್ನ ಅಮ್ಮನ್ಗೆ ಅವಳು ಏನೇ ಕೆಲಸ ಮಾಡಿದ್ರು ಇಷ್ಟ ಆಗಲ್ಲ. ಅವ್ರು ಏನ್ ಹೇಳಿದ್ರು ಉಲ್ಟಾ ಬೇರೆ ಹೇಳ್ತಾಳೆ. ಅಂತವಳ ಮೇಲೆ ಕೋಪ ಮಾಡ್ಕೋಬಾರ್ದ ನಾನು?
ನಿಮ್ಮಮ್ಮ ತಪ್ಪು ಮಾಡಿದ್ರು ಅವ್ರ ವಿರುದ್ಧವಾಗಿ ಯಾರು ಧ್ವನಿ ಎತ್ತಬಾರ್ದಲ್ವಾ ನಿಮ್ಗೆ?
ಏನ್ ಮಾತಾಡ್ತಿದ್ಯಾ ನಂದು ನೀನು?
ಇರೋ ವಿಷಯನೇ ಮಾತಾಡ್ತಿದ್ದೀನ್ರಿ. ಪ್ರತಿ ಸತಿ ಅತ್ತೆ ಕೋಪಕ್ಕೆ ಊರ್ಮಿಳಾನೇ ಕಾರಣ ಆಗ್ತಿದ್ದಾಳೆ. ಅದಕ್ ಕಾರಣ ಊರ್ಮಿಳ ಅತ್ತೆನ ಪ್ರಶ್ನೆ ಮಾಡ್ತಿದ್ದಾಳೆ ಅಂತ. ಆದ್ರೆ ಊರ್ಮಿಳ ಅತ್ತೆನ ಯಾಕೆ ಪ್ರಶ್ನೆ ಮಾಡ್ತಿದ್ದಾಳೆ? ಅವಳು ಯಾರ್ ಪರವಾಗಿ ಮಾತಾಡ್ತಿದ್ದಾಳೆ ಅಂತ ಗೊತ್ತಿದ್ಯಾ ನಿಮ್ಗೆ? ಕೊನೆ ಪಕ್ಷ ಯಾವತ್ತಾದ್ರೂ ಅದ್ರ ಬಗ್ಗೆ ಯೋಚನೆ ಮಾಡಿದೀರಾ ನೀವು? ನೀವು ಗಂಡಸ್ರೆಲ್ಲ ಇಷ್ಟೇ, ನಿಮ್ಗೆ ನಿಮ್ಮವರು ತಮ್ಮವ್ರ ಮೇಲಿರೋ ನಂಬಿಕೆ ಬೇರೆಯವ್ರ ಮೇಲೆ ಇರೋದಿಲ್ಲ.
ಅದಾಗಲ್ವೇ ನಂದು?
ಮಾತಾಡ್ಬೇಡಿ ನೀವು. ಇವತ್ತು ಊರ್ಮಿಳ ಅತ್ತೆ ದೃಷ್ಟಿಯಲ್ಲಿ ಕೆಟ್ಟೋಳ ಕಾಣ್ತಿದ್ದಾಳೆ ಅಂದ್ರೆ ಅದಕ್ ಕಾರಣ ನಾವೇ.
ಏನ್ ಹೇಳ್ತಿದ್ಯಾ ನಂದು?
ಇರೋದನ್ನೇ ಹೇಳ್ತಾ ಇದ್ದೀನಿ ನಾನು. ಪಾಪ ಊರ್ಮಿಳ ಪ್ರತಿ ಸತಿ ನಾವಿಬ್ರು ಚೆನ್ನಾಗಿರ್ಲಿ ಅಂತ ಆಸೆ ಪಡ್ತಿದ್ದಾಳೆ. ನಮ್ಮಿಬ್ರಿಗೊಂದ್ ಮಗು ಆಗ್ಲಿ ಅಂತ ಒದ್ದಾಡ್ತಾ ಇದ್ದಾಳೆ.
ಆದ್ರೆ ಅತ್ತೆ ನಮ್ಮಿಬ್ಬರನ್ನು ಸೇರಕ್ ಬಿಡದೆ ಆಟ ಆಡಿಸ್ತಿದ್ದಾರೆ. ಅದನ್ನ ಊರ್ಮಿಳ ಪ್ರಶ್ನೆ ಮಾಡಿದ್ರೆ ಅತ್ತೆ ನನ್ ಮಕ್ಳು ನನ್ ಮಾತ್ನ ನಂಬ್ತಾರೆ, ನನ್ ಮಾತ್ನ ಕೇಳ್ತಾರೆ ಅಂತ ಇಷ್ಟ ಬಂದಂಗ ಆಡ್ತಿದ್ದಾರೆ. ಸುಮ್ ಸುಮ್ನೆ ಊರ್ಮಿಳ ಮೇಲೆ ಆರೋಪ ಮಾಡ್ತಿದ್ದಾರೆ. ಸರಿನಾ ನಿಮ್ಮಮ್ಮನ್ ರೀತಿ?
ಡಾರ್ಲಿಂಗು,
ಮಾತಾಡ್ಬೇಡಿ ನೀವು. ನಾವಿಬ್ರು ಚೆನ್ನಾಗಿರ್ಬೇಕಂತ ಊರ್ಮಿಳ ಆಸೆ ಪಡ್ತಿರೋದು ತಪ್ಪಾ? ಎಲ್ರು ಖುಷಿಯಲ್ಲಿ ಅವಳು ತನ್ ಖುಷಿ ಕಂಡ್ಕೊಳ್ತಿದ್ದಾಳಲ್ಲ, ಅದು ತಪ್ಪಾ? ಅತ್ತೆ ಮಾಡೋ ತಪ್ಪನೆಲ್ಲ ಪ್ರಶ್ನೆ ಮಾಡ್ತಿದ್ದಾಳಲ್ಲ, ಅದು ತಪ್ಪಾ? ಈಗ ಹೇಳಿ, ಊರ್ಮಿಳ ಮಾಡಿದ್ ತಪ್ಪಾ?
ನನಗೆಲ್ಲ ಅರ್ಥ ಆಗ್ತಿದೆ ನಂದು. ಅಮ್ಮನ ಮಾತು ಕೇಳಿ ಸುಖ ಸುಮ್ಮನೆ ಆ ಊರ್ಮಿಳನ ಅವಮಾನಿಸ್ದೆ, ಬೈದೆ. ನಂದು ಇನ್ಮೇಲೆ ನನ್ನಿಂದ ಅಂತ ತಪ್ಪಾಗಲ್ಲ, ನನ್ನ ನಂಬು.
ನಂಬ್ತೀನಿ, ಖಂಡಿತ ನಂಬ್ತೀನಿ. ಆದ್ರೆ ಒಂದ್ ವಿಷಯ,
ಅದೇನು ಹೇಳು?
ಇನ್ ಮುಂದೆ ಆದ್ರೂ ತಪ್ಪು ಮಾಡೋರ್ನ ಪ್ರಶ್ನೆ ಮಾಡಿ ತಪ್ಪನ್ನ ಕಾಣಿಸಿ, ಸಾಧ್ಯವಾದಷ್ಟು ನ್ಯಾಯ ಬದುಕೋ ಹಾಗೆ ಮಾಡಿ, ಸುಳ್ಳು ಮೋಸನಲ್ಲ.
ಹ್ಞೂ, ನೀನು ಹೇಳ್ದಾಗೆ ಆಗಲಿ ನಂದು. ಈಗಲಾದರೂ ನಿನ್ನ ಕೋಪ ಬಿಟ್ಟು ಈ ಬಡಪಾಯಿ ಹತ್ರ ಮಾತಾಡ್ಬೋದಾ?
ಬರೀ ಮಾತಾಡೋದಷ್ಟೇ ಅಲ್ಲ.
ಯಾಕೆ ನೋಡಿ ಯಜಮಾನ್ರೆ ನಾಚಿಕೆ ಆಯ್ತಾ? ಹಾಗೆಲ್ಲ ಸುಡೋ ಥರ ನೋಡ್ಬೇಡಿಪ್ಪ, ನಂಗೊಂಥರ ಆಗುತ್ತೆ.
ನಿನ್ನ ಹೀಗೆ ಬಿಟ್ರೆ ಎಲ್ಲ ಆಗತ್ತೆ. ಒಗ್ಗೆಲ್ಲೇ
ರೀ ರೌಡಿ ಯಜಮಾನ್ರೆ, ರೀ ಏನ್ರಿ ಈಗ ನೀವು ಹೇಳಿದಕ್ಕೆ ಅಮ್ಮನ್ ಕಾಲಿಟ್ಕೊಂಡು ಸಾರಿ ಕೇಳಿದ್ದಾಯ್ತು, ಈಗ ನಿಮ್ ಕಾಲಿಟ್ಕೊಂಡು ಸಾರಿ ಕೇಳ್ಬೇಕಾ? ಹೇಳ್ರಿ, ಸಾರಿ ಕೇಳ್ಬೇಕಾ?
ನೀನೇನು ಕೇಳಬೇಡ, ಸದ್ಯಕ್ಕೆ ನನ್ನ ಪಾಡಿಗೆ ನಾನು ಬಿಟ್ಬಿಡು.
ರೀ ರೀ ಮಾತಾಡ್ಬೇಕು ರೀ, ನಿಂತ್ಕೊಳ್ರಿ ಒಂದ್ ನಿಮಿಷ ರೀ.